ನಮ್ಮ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ನೇರವಾಗಿ ಆರೋಪ ಮಾಡ್ತದೆ, ಸೌಜನ್ಯ ಎನ್ನುವಂಥ ಹೆಣ್ಣು ಮಗುವಿಗೆ ನ್ಯಾಯ ಸಿಗದ ಹಾಗೆ ಇವರು ಮಾಡಿ ನಮ್ಮ Dharmasthala ವನ್ನ ಟಾರ್ಗೆಟ್ Dharmasthala ವನ್ನಾಗಿ ಇವರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಸರ್.
ಗುರುವಾರ Mangalore ಇನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಸಂಚಾಲಕ Vasanthgiliyar ಅವರು, ಕಳೆದ ಕೆಲವು ಸಮಯಗಳಿಂದ Dharmasthala ವ್ಯಾಪ್ತಿಯಲ್ಲಿ ಹಲವು ಅತ್ಯಾಚಾರ ಹಾಗೂ ಕೊಲೆಗಳು ನಡೆದಿವೆ ಎಂಬ ಪ್ರಚಾರವನ್ನ ವ್ಯವಸ್ಥಿತವಾಗಿ ನಡೆಸಿಕೊಂಡು ಬಂದಿರುವುದರ ವಿಚಾರವಾಗಿ ಮತ್ತು ಒಬ್ಬ ಅನಾಮಿಕ ವ್ಯಕ್ತಿ ಸ್ವತಃ ತಾನೇ ಇಲ್ಲಿ ಹಲವು ಕೊಲೆಯಾದ ಹಾಗೂ ಲೈಂಗಿಕ ದೌರ್ಜನ್ಯಕ್ಕೊಳಗಾದ ಶವಗಳನ್ನು ಹೂತಿದ್ದೇನೆ, ನನಗೆ ಈ ಬಗ್ಗೆ ಪಾಪಪ್ರಜ್ಞೆ ಕಾಡುತ್ತಿದೆ, ನಾನು ಅದೆಲ್ಲವನ್ನ ತೋರಿಸಿದ್ದೇನೆ ಅಂತ ವಕೀಲರ ಮೂಲಕ ದೂರು ಕೊಟ್ಟು ಸಂಚಲನ ಸೃಷ್ಟಿಸುವ ಮೂಲಕ ಗೊಂದಲವನ್ನು ಮೂಡಿಸಿದ್ದ. ಈ ವಿಚಾರದಲ್ಲಿ ರಾಜ್ಯ ಸರ್ಕಾರ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಒಂದನ್ನು ರಚಿಸಿ ಅನಾಮಿಕ ವ್ಯಕ್ತಿಯ ದೂರಿನ ವಿಚಾರದಲ್ಲಿ ಸಂಪೂರ್ಣ ತನಿಖೆ ನಡೆಸಿ ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳಲು ಆದೇಶಿಸಿದೆ. ಸರ್ಕಾರದ ಆದೇಶದಂತೆ ಎಸ್ಐಟಿ ದಕ್ಷ ಅಧಿಕಾರಿಗಳು ಇದೀಗ Dharmasthala ದ ಸುತ್ತಮುತ್ತಲಿನ ಸ್ಥಳದಲ್ಲಿ ಅನಾಮಿಕ ವ್ಯಕ್ತಿಯ ದೂರು ಹಾಗೂ ಹೇಳಿಕೆಯಂತೆ ತನಿಖೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ಆತ ಹೇಳಿದ ಸ್ಥಳಗಳನ್ನು ಗುರುತಿಸಿ ಮಾರ್ಕ್ ಮಾಡಿ ಆ ಸ್ಥಳದ ಸುತ್ತಮುತ್ತ ಆತ ಹೇಳಿದಷ್ಟು ಆಳ ಮತ್ತು ಅಗಲವಾಗಿ ಅಗೆದು ಆತ ಹೇಳಿದಂತೆ ಅಲ್ಲಿ ಶವದ ಅಸ್ಥಿಪಂಜರ ಸಿಗುತ್ತದೆಯೇ ಎಂಬುದನ್ನು ಹುಡುಕುತ್ತಿದ್ದಾರೆ ಎಂದರು. ಅನಾಮಿಕ ವ್ಯಕ್ತಿ ಹೇಳಿದ ಸ್ಥಳಗಳಲ್ಲಿ ನಂಬರ್ ಹಾಕಲಾಗಿದ್ದು ಆ ನಂಬರ್ ಪ್ರಕಾರ ಅಗೆದು ಪರಿಶೀಲಿಸಲಾಗುತ್ತಿದೆಯಂತೆ. ಆತ ತೋರಿಸಿದ ಹದಿಮೂರು ಸ್ಥಳಗಳ ಪೈಕಿ ಒಂದು ಸ್ಥಳ ಮಾತ್ರ ಇನ್ನೂ ಪರಿಶೀಲಿಸಲು ಬಾಕಿ ಇದೆಯಂತೆ. ಅಂದ್ರೆ ಹನ್ನೆರಡು ಸ್ಥಳವನ್ನ ಪರಿಶೀಲಿಸಲಾಗಿದೆ. ಅದರಲ್ಲಿ ಒಂದರಲ್ಲಿ ಮಾತ್ರ ಒಂದು ಗಂಡಸಿನ ಶವದ ಅಸ್ಥಿಪಂಜರ ಸಿಕ್ಕಿದೆ ಎನ್ನಲಾಗುತ್ತಿದೆ. ಮತ್ತೊಂದು ಕಡೆ ಕೆಲವು ಅನಧಿಕೃತವಾದ ಮಾಧ್ಯಮಗಳಲ್ಲಿ ಹಲವು ಶವಗಳು ಸಿಕ್ಕಿವೆ ಎಂಬುದನ್ನು ಬಿತ್ತರಿಸುತ್ತಿದ್ದಾರೆ. ಹಲವು ಮಾಧ್ಯಮಗಳಲ್ಲಿ ಒಂದು ಗುಂಡಿಯಲ್ಲಿ ಮಾತ್ರ ಅಸ್ಥಿಪಂಜರ ಸಿಕ್ಕಿದೆ ಅಂದು ಗಂಡಸಿನದ್ದು ಎನ್ನಲಾಗುತ್ತಿದೆ. ಇನ್ನು ಕೆಲವು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಹಲವು ಶವಗಳು ಸಿಕ್ಕಿವೆ, ಅವುಗಳಲ್ಲಿ ಹೆಣ್ಣು ಮಕ್ಕಳದ್ದು ಇದೆ ಅನ್ನುವ ಸುದ್ದಿಗಳನ್ನು ಬಿತ್ತರಿಸಲಾಗ್ತಾ ಇದೆ. ಇದರಿಂದಾಗಿ ಸಾರ್ವಜನಿಕವಾಗಿ ಗೊಂದಲ ಉಂಟಾಗುತ್ತಿದೆ, ಸತ್ಯಾಸತ್ಯತೆಗಳ ಬಗ್ಗೆ ಆಕ್ರೋಶವೂ ಉಂಟಾಗುತ್ತಿದೆ ಎಂದರು. ಈ ಹಿನ್ನೆಲೆಯಲ್ಲಿ ಈ ವಿಚಾರದಲ್ಲಿ ತಕ್ಷಣವೇ ಸತ್ಯವನ್ನ ಜನರ ಮುಂದಿಟ್ಟು ಮುಂದಿನ ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕ ಹಿತದೃಷ್ಟಿಯಿಂದ ಈ ದೂರನ್ನ ಸಲ್ಲಿಸಲಾಗಿದೆ. ದಕ್ಷ ಅಧಿಕಾರಿಗಳನ್ನಾಗಿ ಹೆಸರು ಪಡೆದಿರುವ ತಾವುಗಳು ಕ್ರಮ ಕೈಗೊಳ್ಳಿ ಎಂದು ಅಧಿಕಾರಿಗಳನ್ನ ಒತ್ತಾಯಿಸಿದರು.
ಎ ಐ ವಿಡಿಯೋ ಮಾಡಿ ಒಂದು ಸಾವಿರ ಶವಗಳನ್ನಲ್ಲಿ ಹೂತಾಕಿದ್ದಾರೆ ಎನ್ನುವಂಥದ್ದನ್ನ ನಿರಾಧಾರವಾದ ಆರೋಪವನ್ನು ಮಾಡ್ತಾರೆ. ಹಾಗಾಗಿ ಇದು ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂಥದ್ದು. ನಾವು ಖಂಡಿತವಾಗಿಯೂ ಹೇಳ್ತೇವೆ, ಯಾವುದು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯವರು ಹೇಳ್ತೇವೆ, ಇದರಲ್ಲಿ ಎಸ್ ಐ ಟಿ ಸರಿಯಾಗಿ ತನಿಖೆಯನ್ನು ನಡೆಸಲಿ, ಯಾರು ಆರೋಪಿಗಳಿದ್ದಾರೆ, ತಪ್ಪಿತಸ್ಥರು ಯಾರಿದ್ದಾರೆ ಅವರ ಬಗ್ಗೆ ಸರಿಯಾದ ಕ್ರಮ, ಕಾನೂನುಬದ್ಧವಾದಂಥ ಕ್ರಮವನ್ನು ಇವರು ಕೈಗೊಳ್ಳಲಿ. ಆದರೆ ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನು ಇವರು ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಇದನ್ನ ನೋಡುವಾಗ ನನಗೆ ನಮಗೆ ಇದು ಕೇಂದ್ರೀಯ ತನಿಖಾ ದಳದಿಂದ ತನಿಖೆಗೆ ಒಳಪಡಬೇಕು.